ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಗೋಪಿಕೃಷ್ಣ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಲೋ ಗೈಸ್, ನಾನು ಆಗಲೇ ಹಿಂದಿನ ವೀಡಿಯೋದಲ್ಲಿ ಕರ್ಬೂಜಗೆ ಗೊಬ್ಬರ ಯಾವ ರೀತಿ ಬಿಡಬೇಕಂತ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಅದೇನು ಅಷ್ಟು ಚೆನ್ನಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇದು ಫಸ್ಟ್ಗೆ ಹಾಕಿರೋದು ಕರ್ಬೂಜ. ಎಲ್ಲ ವೈರಸ್ ಬಂದು 25, 20 ರೂಪಾಯಿ ರೇಟ್ ಇದ್ದರೂ ಕೂಡ ಈ ವೈರಸ್ ಕಾಯಿನ ಬರೀ 15 ರೂಪಾಯಿಗೆ, 16 ರೂಪಾಯಿಗೆ ಕೇಳಿಕೊಂಡು ತಗೊಂಡೋಗ್ತಿದ್ದಾರೆ. ಕಾಯಿ ಏನೋ ಚೆನ್ನಾಗಿದೆ, ಆದರೆ ಏನು ಮಾಡೋದು, ಬಳ್ಳಿ ಚೆನ್ನಾಗಿಲ್ಲ ಅಂದರೆ ಫ್ಲ್ಯಾಟೇ ಲಾಸ್ ಆಯಿತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳ್ತಿರೋದು ಏನಂದರೆ, ನೀವು ಎಷ್ಟೇ ಜೋಪಾನವಾಗಿ ಕಾಪಾಡ್ಕೊಂಡ್ರೂ ಕೂಡ ಕೊನೆಗೆ ನಿಮಗೆ ರೇಟ್ ಸಿಗೋಲ್ಲ. ಇದೇ ನಮ್ಮ ರೈತರ ಪರಿಸ್ಥಿತಿ. ಸಾಲ ಸೋಲ ಮಾಡಿ ಎಷ್ಟೇ ಬಂಡವಾಳ ಹಾಕಿದರೂ ಕೂಡ ನಾವು ಇಟ್ಟಿರೋ ಬಂಡವಾಳ ಕೂಡ ಕೊನೆಗೆ ಹೊರಡಲ್ಲ. 2.5 ಎಕರೆ ಫ್ಲ್ಯಾಟ್ ಇರೋ ಇದು ಫಸ್ಟ್ ಸ್ಟಾರ್ಟಿಂಗ್ ಕಟಿಂಗ್ ಅಂದರೆ ಫಸ್ಟ್ ಕಟಿಂಗ್ ಕಾಯಿ ಬಂದುಬಿಟ್ಟು ವೈರಸ್ ಕಾಯಿ ಅಂದ್ಬಿಟ್ಟು ಬರೀ 15.5 ರೂಪಾಯಿಗೆ, ಅಂದರೆ ಪರ್ ಕೆಜಿ, 1 ಕೆಜಿಗೆ 15.5 ರೂಪಾಯಿ ಥರ ಕೊಯ್ಕೊಂಡು ಹೋದರು. ಇನ್ನು ಉಳ್ಕೆದು ಅಂದರೆ ಸೆಕೆಂಡ್ ಕಟ್ಟಿಂಗ್ ಬಂದುಬಿಟ್ಟು ಬರೀ 5 ರೂಪಾಯಿ ಕೇಳ್ತಿದ್ದಾರೆ. ಇವತ್ತು ಬಂದಿದ್ದರು ಫ್ರೆಂಡ್ಸ್, ಗೋಲ್ ಕಾಣ್ತಿದ್ದಾರೆ ನೋಡಿರಿ, ಅವ್ರು ಇವತ್ತೆಲ್ಲ ಕೊಯ್ಕೊಂಡು ಹೋಗ್ತಿದ್ದಾರೆ. ಅಷ್ಟೇ ಫ್ರೆಂಡ್ಸ್, ಎಲ್ಲ ಲಾಸ್ ಈ ವರ್ಷ. ಕರ್ಬೂಜ ಹಾಕೋರ್ಗೆ ಏನಂದರೆ, ನೀವು ಎಷ್ಟೇ ಜೋಪಾನವಾಗಿ ನೋಡಿಕೊಂಡ್ರು ಕೂಡ ವೈರಸ್ಸು ಅಟ್ಯಾಕ್ ಆಗಿಬಿಡುತ್ತೆ. ಅಂದರೆ ನವಂಬರು ಡಿಸೆಂಬರ್ ತಿಂಗಳಲ್ಲಿ ಶೇಂಗಾ ಕಟಿಂಗ್ ಆಗೋ ಟೈಮಲ್ಲಿ ವೈರಸ್ಸು, ಶೇಂಗದಿಂದ ಬಂದಿರೋ ರೋಗ, ಬೂದಿ ರೋಗ ಅಂತಾರಲ್ಲ, ಅದು ಈ ಕರ್ಬೂಜಕ್ಕೆ ಬಿದ್ದುಬಿಡುತ್ತೆ. ಇಷ್ಟೇ friends, thank you for the watching. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.